ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ತನು ಮನ ಧನಗಳ ಕೊನೆಗಾಣದೆ ಭವವನ ಚರಿಸುವ ಜನದಲ್ಲಿ ಮಣಿದೀಪಕ ಮತಿ ಮನನಿಸೆ ಮೆರೆವರು ವರ ಮಂತ್ರಾಲಯದಲ್ಲಿ. ವರ ಮಂತ್ರಾಲಯದಲ್ಲಿ ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ವಿಷಯದ ವಿಷದಿಂದು ಸಿರಿಡುತ್ತಲಿ ಬಲು ದೆಸೆಗೆಡುತ್ತಿಹ ಮನದಲ್ಲಿ. ಹೊಸ ಜ್ಯೋತಿಯ ಕರ ಮಸೆಯಲು ಮೆರೆವರು ವರ ಮಂತ್ರಾಲಯದಲ್ಲಿ. ವರ ಮಂತ್ರಾಲಯದಲ್ಲಿ.
ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ. ದಾಸರ ಈ ಪದದ ವಿವರಣೆಯನ್ನು ಇನ್ನಿತರ ದಾಸರ ಪದಗಳ ಜೊತೆಗೆ ಜೋಡಣೆ ಮತ್ತು ಇನ್ನಿತರ ಪ್ರಾಚೀನ ದಾಸರ ಕೃತಿಗಳ ಒಂದು ಹೇಳಿಕೆಗಳ ಜೋಡಣೆ ಇತ್ಯಾದಿಗಳ ಜೊತೆಗೆ ಸೇರಿಸಿ ಈ ದಾಸರ ಪದವನ್ನು ಮನಮುಟ್ಟುವಂತೆ ವಿವರಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇದು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಬಂಧುಗಳಿಗಾಗಿ. ಬೇರೆಯವರು ಕೂಡ ಇದನ್ನು ಕೇಳಬಹುದು. ದಯವಿಟ್ಟು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಾಮೆಂಟನ್ನು ಕೊಡಿ. ಲೈಕ್ ಆಗಿದ್ದನ್ನು ನಮಗೆ ಹೇಗೆ ಗೊತ್ತಾಗಬೇಕು, ತಮಗೆ ಲೈಕ್ ಆಗಿದೆಯೋ ಇಲ್ಲೋ ಅಂತಕ್ಕಂಥದ್ದು ದಯವಿಟ್ಟು ಕಾಮೆಂಟ್ಸ್ಗಳನ್ನು ಕೊಡಿ. ಗೊತ್ತಿಲ್ಲದ್ರೆ ಬೇರೆಯವರನ್ನು ಕೇಳಿ. ತನುಮನ ಧನಗಳ ಕೊನೆಗಾಣದೆ ಭವ ವನಚರಿಸುವ ಜನದಲ್ಲಿ ಮಣಿದೀಪಕಮತಿ ಮನನಿಸೆ ಮೆರೆವರು ವರಮಂತ್ರಾಲಯದಲ್ಲಿ. ವಿಷಯದ ವಿಷದಿಂದ ಉಸಿರಿಡುತ್ತಲೇ ಬಲು ದೆಸೆಗೆಡುತ್ತಿಹ ಮನದಲ್ಲಿ ಹೊಸ ಜ್ಯೋತಿಯ ಕರ ಮೆರೆಯಲು ಮೆರೆವರು ವರಮಂತ್ರಾಲಯದಲ್ಲಿ. ವರಹಜೆ ತಟವಾಸ ಪುರಿ ಮಂತ್ರಾಧೀಶ ಅರುಮೊರೆ ಇಡುವೆನು ವರಪದ ಪದುಮಕ್ಕೆ ಕರುಣದಲೆನ್ನ ಮನ ಹರಿಯಲಿ ನಿಲ್ಲಿಸೋ ಗುರುವೇ ಅಂತ ಗುರುಗೋವಿಂದ ವಿಠಲದಾಸರು ಹೇಳ್ತಾರೆ. ಏನಂದರೆ, ರಾಯರನ್ನು ನಾವು ಏನು ಬೇಡ್ಕೋಬೇಕು ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಏನೆಲ್ಲ ಬೇಡ್ಕೋಬೋದು ನಾವು, ನಮ್ಮ ಕಷ್ಟವನ್ನು ಅವರಲ್ಲಿ ಹೇಳ್ಬೋದು ನಾವು, ಅದೇನು ತೊಂದರೆ ಇಲ್ಲ. ಆದರೆ ವಿಶೇಷವಾಗಿ ವಾಯುಗಳಲ್ಲಿ, ವಾಯುದೇವರಲ್ಲಿ ಮತ್ತು ಹರಿಯಲ್ಲಿ ನಮ್ಮ ಒಂದು ಭಕ್ತಿ ಹೆಚ್ಚು ಆಗುವಂತೆ ತಾವು ಅನು ಅನುಗ್ರಹಿಸಿರಿ ಅಂತ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಅಂತ ಹೇಗೆ ನಾವು ರುದ್ರದೇವರನ್ನು ಬೇಡ್ಕೋತೇವಲ್ಲ, ಆ ರೀತಿಯಲ್ಲಿ ದಾಸರು ರಾಯರನ್ನು ವರಹಜ ತಟ ತುಂಗ ತುಂಗಭದ್ರಾ ತಟದಲ್ಲಿರತಕ್ಕಂಥ ರಾಯರನ್ನು ಬೇಡ್ಕೊತಾ ಇದ್ದಾರೆ. ಯಾಕಂದರೆ ಹಿಂಗೆ ನಾವು ರಾಯರನ್ನು ಬೇಡ್ಕೊಳ್ಳೋದು ನಮ್ಮೆಲ್ಲ ಲೌಕಿಕ ಕಾಮನೆಗಳನ್ನೆಲ್ಲ ಅವ್ರೇನು ಕೊಡ್ತಾರೆ, ನಮ್ಮ ತೊಂದರೆಗಳನ್ನು ನಿವಾರಣೆ ಮಾಡ್ತಾರೆ. ಮುಂದೆ ಏನು ನಮ್ಮ ತೊಂದರೆಗಳು ನಿವಾರಣೆ ಆಗೋದು, ನಮ್ಮ ಲೌಕಿಕದಲ್ಲಿ ನಾವು ಒಳ್ಳೆಯದನ್ನು ಇಡಿಸೋದು ಎದಕ್ಕೆ ಅಂತಂದರೆ ನಾವು ಪರಲೋಕ ಸಾಧನೆಯನ್ನು ಮಾಡಲಿಕ್ಕೆ. ಮುಂದಿನ ನಮ್ದು ಏನಪ್ಪ ಅಂದ್ರೆ ಮುಂದಿನ ಏನಪ್ಪ ನಮ್ಮ ಗತಿ, ಇಲ್ಲಿದೆ ನಮ್ಮ ಮನೆಯಲ್ಲ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಸುಮ್ಮನೆ. ಆದರೆ ಆದರೂ ಕೂಡ ಇಲ್ಲಿನೂ ನಮಗೆ ಸೌಖ್ಯದಿಂದ ಇಡ್ತಾರೆ ಅವರು. ಪಾತಕಿಯಾದರೇನು, ಸರ್ವಪ್ರಾಣಿ ಘಾತಕಿಯಾದರೇನು, ನೀತಿಯ ಬಿಟ್ಟು ದುಷ್ಕರ್ಮಿಯಾದರೇನು, ಪ್ರೀತಿಯಿಂದ ಅಜಮಿಳನ ಸಲುಹಿದ ಹರಿಯ ಸ್ಮರಣೆ ಒಂದೇ ಸಾಲದೆ, ಗೋವಿಂದನ ನಾಮ ಒಂದೇ ಸಾಲದೆ, ಪರಮಪುರುಷ ನಿಮ್ಮ ನೆರೆ ನಂಬಿದವರಿಗೆ ದುರಿತ ಬಾಧೆಗಳ ಗುರುತು ತೋರುವುದೇ ಅಂತ ಹೇಗೆ ಪುರಂದರದಾಸರು ಪರಮಾತ್ಮನನ್ನು ಬೇಡಿಕೊಂಡ್ರಲ್ಲ, ಹಾಗೆ ಈ ನಂತರ ಬಂದಂಥ ದಾಸರು ರಾಯರನ್ನು ಬೇಡ್ಕೋತಾ ಇದ್ದಾರೆ. ರಾಯರೇ, ಏನೋ ಕಷ್ಟ ಬಂದಿರ್ತ, ಏನೋ ತೊಂದರೆ ಇರ್ತ, ಅಥವಾ ಏನೋ ಅಡ್ಡದಾರಿ ಹಿಡಿದಿರ್ತಾನೆ ವ್ಯಕ್ತಿ, ಪಶ್ಚಾತ್ತಾಪದಿಂದ ಅವನು ಮಾಡಿದ ತಪ್ಪಂತ ಹೇಳಿ ಬಂದು ಗುರುಗಳ ಹತ್ರ ಬೇಡಿಕೊಂಡು ಇನ್ನು ಮುಂದೆ ನಾನು ಒಳ್ಳೆಯ ನಾಗರಿಕನಾಗ್ತೇನೆ, ಭಾರತದ ಒಳ್ಳೆಯ ಪ್ರಜೆ ಆಗ್ತೇನೆ ಅಂತ ಬೇಡಿಕೊಂಡ್ರೆ ಗುರುಗಳು ಅನುಗ್ರಹ ಮಾಡ್ತಾರೆ. ಆ ಮಾಡಿದಂಥ ಏನಂದರೆ ಕಾರ್ಯಕ್ಕೆ ಪ್ರಾಯಶ್ಚಿತ್ತ ಇದೆ, ಏನಾದರೂ ಅದಕ್ಕೊಂದು ಶಿಕ್ಷೆ ಇದೆ, ಅನುಭವಿಸ್ಬಿಟ್ಟು ಮತ್ತೆ ಪುಟಕ್ಕಿಟ್ಟಂಥ ಚಿನ್ನದಂಥ ಆಗ್ತಕ್ಕಂಥ ಒಂದು ಮನಸ್ಸಿದ್ದುಬಿಟ್ರೆ ಗುರುರಾಯರು ಆತನನ್ನು ಆತನನ್ನು ಎತ್ತಿಡಿದು ಮೇಲಕ್ಕೆ ತಗೊಂಬರ್ತಾರೆ. ಆದ್ದರಿಂದ ರಾಯರ ಸ್ಮರಣೆಯನ್ನು ನಾವು ಯಾವಾಗಲೂ ಮಾಡಬೇಕು. ಪರಮಾತ್ಮನ ಶ್ರೀ ವಾಯುದೇವರ ಅನುಗ್ರಹದಿಂದ ನಮ್ಮ ಗುರುರಾಯರು ಘೋರವಾದ ಕಲಿಯುಗದಲ್ಲಿ ಸಜ್ಜನರಿಗೆ ಆಸರೆಯಾಗಿದ್ದಾರೆ. ನಾವು ಮರಿಬಾರ್ದು ಅದನ್ನು. ಘೋರವಾದ ಕಲಿಯುಗ ಇದು. ಹಿಂಗಿದ್ದಿದ್ದು ಹಿಂಗಿರೋದಿಲ್ಲ, ಹಂಗಿದ್ದಿದ್ದು ಹಂಗಿರೋಲ್ಲ, ಯಾವ ಟೈಪ್ ಏನು ಚೇಂಜ್ ಆಗ್ತದೆ ಇಲ್ಲಿ ಸ್ಥಿತಿ, ವಸ್ತುಸ್ಥಿತಿ, ಪರಿಸ್ಥಿತಿ ಗೊತ್ತೇ ಇಲ್ಲ. ಭಾಳ ವಾಲಟೈಲ್ ಒಂದು ವಸ್ತುಸ್ಥಿತಿ ಇದೆ. ನಮ್ಮ ಆಳ್ತಕ್ಕಂಥ ರಾಜರು ಕೂಡ ಅದೇ ರೀತಿ, ದೊರೆಗಳು ಅಂದರೆ ಈಗ ಮಂತ್ರಿ ಗಿಂತ್ರಿ ಅಂತಾರಲ್ಲ, ಈಗ ಅವು ಕೂಡ ಹಾಗಿದೆ. ಏನೋ ರೂಲ್ಸ್ ತರ್ತಾರೆ, ಏನೋ ಮಾಡ್ತಾರೆ, ಏನೋ ಆಗ್ತದೆ, ಏನಾಗ್ತದೆ ಹೇಳಲಿಕ್ಕಾಗೋಲ್ಲ. ಆದ್ದರಿಂದ ನಮಗೆ ಕಲಿಯುಗದಲ್ಲಿ ರಾಯರೇ ಗತಿ, ಪ್ರಾಣದೇವರೇ ಗತಿ, ಶ್ರೀಹರಿಯೇ ಗತಿ. ಆದ್ದರಿಂದ ನಾವು ಘೋರವಾದ ಈ ಕಲಿಯುಗದಲ್ಲಿ ನಮ್ಮನ್ನು ಅನುಗ್ರಹ ಮಾಡಿರಿ, ಕಾಪಾಡ್ರಿ ಅಂತ ರಾಯರು ನಾವು ಬೇಡ್ಕೋಬೇಕು. ಅವರೇ ನಮಗೆ ಆಸರೆ. ತಪ್ಪು ಮಾಡಿದವರನ್ನು ಕ್ಷಮಿಸಿ ಉದ್ಧರಿಸುತ್ತಾರೆ ನೋಡ್ರಿ. ಏನೋ ಒಂದು ಕಾರಣಾಂತರದಿಂದ ನಾವು ತಪ್ಪು ಮಾಡಿರ್ತೀವಿ, ಸಮಾಜದಲ್ಲಿ ಒಂದೇನೋ ತಪ್ಪು ಮಾಡಿರ್ತಾನೆ, ಏನೋ ಕೆಲಸ ಮಾಡಿರ್ತಾನೆ, ಏನೋ ಕೆಟ್ಟ ಕೆಲಸ ಮಾಡಿರ್ತಾನೆ, ಪಶ್ಚಾತ್ತಾಪ ಅಂತಕ್ಕಂಥದ್ದಲ್ಲ, ಅದನ್ನು ಮಾಡ್ಕೊಂಬಿಟ್ರೆ ರಾಯರು ಅವನನ್ನು ಕೂಡ ಅನುಗ್ರಹಿಸಿ ಒಳ್ಳೆಯ ಇನ್ನಾದರೂ ಒಳ್ಳೆಯ ದಾರಿ ಹಿಡಿಯೋ ಪ್ರಾಣಿ ಆದದ್ದಾದ ಆಗಲಿ, ಆಗೋಯ್ತು ಹಿಂದಿಂದು, ಇನ್ನಾದರೂ ಒಳ್ಳೆಯ ದಾರಿ ಹಿಡಿಯೋ ಬಿಡ ಅಂತ ಮತ್ತೆ ಚಾನ್ಸ್ ಕೊಡ್ತಾರೆ ರಾಯರು ನಮಗೆ, ಸರಿಯಾದ ದಾರಿಗೆ ಹಚ್ಚುತ್ತಾರೆ. ಆದರೆ ಶರಣು ಬಂದು ಗುರುರಾಯನನ್ನು ನಂಬಿ ತನು ಮನದಿಂದ ಆರಾಧಿಸಬೇಕು. ನೋಡ್ರಿ, ವಿತ್ ಕ್ಲಿಯರ್ ಹಾರ್ಟ್, ಮನಸ್ಸು ಸರಿಯಿಂದಿರಬೇಕು. ಮನಸ್ಸಿನಲ್ಲೇ ಪಶ್ಚಾತ್ತಾಪ ಆಗಿ ಮುಂದೆ ಮತ್ತೆ ಕೆಟ್ಟ ಕಾರ್ಯಗಳನ್ನು ಮಾಡದೆ ಹೋಗಬೇಕು. ಇದ್ದರಿರಬೇಕು ಸಂಸಾರ ಸುಖದಲ್ಲೀಗ ಪದ್ಮಪತ್ರವು ಜಲದೊಳಿದ್ದ ಹಾಗೆ ಅಂತ ಮಹಿಪತಿ ದಾಸರು ಹೆಂಗೆ ಹೇಳ್ತಾರೆ ನೋಡಿ. ನಾವು ಸಂಸಾರದಲ್ಲಿ ಹೆಂಗಿರಬೇಕು? ಸಂಸಾರದಲ್ಲಿ ಇರಬೇಕು, ಸುಖ ದುಃಖವನ್ನು ಅನುಭವಿಸ್ಬೇಕು, ಆದರೆ ಅದಕ್ಕೆ ಅಟ್ಯಾಚ್ ಇಡಬಾರ್ದು, ಸಂಸಾರಕ್ಕೆ ನಾವು ಅಟ್ಯಾಚ್ಡ್ ಇರಬಾರ್ದು. ಹೇಗೆ ನೋಡ್ರಿ, ಈ ಕಮಲದ ಪತ್ರ ನೀರಿನಲ್ಲೇ ಇರ್ತದೆ, ಕಮಲದ ಹೂವು ನೀರಿನಲ್ಲೇ ಬೆಳೀತದೆ. ಕಮಲದ ಪತ್ರ ನೀರಿನಲ್ಲಿದ್ದರೂ ಕೂಡ ಕಿತ್ತು ಬಿಟ್ಟರೆ ಅದು ನೀರು ಒಂದು ಸ್ವಲ್ಪ ಅಂಟೋದಿಲ್ಲ. ಹಾಗೆ ನಾವು ಇರಬೇಕು, ಸಂಸಾರದಲ್ಲಿ ಇರಬೇಕು. ನಮಗೆಲ್ಲ ನಮಗೆ ಬಂಧುಗಳು ಬೇಕು, ಬಳಗ ಬೇಕು, ಸಮಾಜ ಬೇಕು, ದೇಶ ಬೇಕು, ಎಲ್ಲವೂ ಬೇಕು, ಎಲ್ಲವೂ ನಾವು ಸುಖವಾಗಿರಬೇಕು, ಒಳ್ಳೆಯ ರೀತಿಯಿಂದ ಇರಬೇಕು. ಆದರೆ ನಾವು ಹೆಂಗಿರ್ಬೇಕಂದ್ರೆ ಇದ್ದರೂ ಇಲ್ಲ ಹಂಗಿರಬೇಕು, ಅನ್ಅಟ್ಯಾಚ್ಡ್ ಅಂತಾರಲ್ಲ ಹಾಗೆ. ತರುಣಿ ಸುತ ಧನ ಪಶು ಎಂಬುವ ಈ ಪರಮಮೋಹದ ಮಡುವಲ್ ಬಿದ್ದು ಹರಿ ನಿನ್ನೊಂದಿನ ಸ್ಮರಿಸಲಿಲ್ಲ ಒಂದು ಪ್ರಾಣೇಶ ದಾಸರು ಹೇಳ್ತಾರೆ. ಪ್ರಾಣೇಶ ದಾಸರು ಅಂದರೆ ಒಟ್ಟೆ ನಾವು ಟೋಟಲಿ ಅಟ್ಯಾಚ್ಡು, ಆಮೇಲೆ ಅದಕ್ಕೇ ಅದರಲ್ಲೇ ಡಿಪೆಂಡೆಂಟು, ಹಂಗಿರಬಾರ್ದು. ನಾವು ಏನಿರಬೇಕು, ನಮ್ಮ ಕಾರ್ಯಗಳನ್ನು ಮಾಡಬೇಕು, ನಮ್ಮ ಸಂಸಾರದಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಮಾಡಬೇಕು. ಆದರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಅಟ್ಯಾಚ್ಡ್ ಆಗಿರಬಾರ್ದು, ಸೆಲ್ಫಿಶ್ ಆಗಬಾರ್ದು. ಎಲ್ಲ ನಮ್ಮ ಒಂದು ದೇಶವೇ ನಮ್ಮ ಕುಟುಂಬ, ಜಗತ್ತೇ ನಮ್ಮ ಕುಟುಂಬ, ಒಂದು ಬ್ರಾಡ್ ಮೈಂಡ್ ಇರಬೇಕಾ ಬೇಡ ಅಲ್ವಾ? ನಾನೊಬ್ಬನೇ ಉದ್ಧಾರ ಆಗ್ಬೇಕಂತಕ್ಕಂಥ ವಿಚಾರ ಅಲ್ಲ. ಜೊತೆಗೆ ನಾವು ಏನಪ್ಪ ಅಂದರೆ ಪರಮಾತ್ಮನನ್ನು ಚಿಂತನೆ ಮಾಡಬೇಕು, ನೆನೆಸಬೇಕು. ಧನೇಶ್ವರ ನಾಮ ವಿಜಯ ವಿಠಲ ನೆನನೇದೆ ಮೆರೆಯದೆ ಈ ಧನವೇ ಕಾಯುವುದೇ ಮರುಳೇ, ಧನದಿಂದ ತನುವಿಗೆ ಹಾಸಿ ನೋಡ್ರಿ. ಬರೀ ಗಳಿಸೋದು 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 ಗಳಿಸೋದು, ಏನು ಯೂಸ್ ಆಗಲಿಲ್ದಂಗೆ, ಬೇರೆಯವ್ರಿಗೆ ಕೊಡಲಿಲ್ದಂಗೆ, ಸಮಾಜಕ್ಕೆ ಕೊಡಲಿಲ್ದಂಗೆ ಸರಿಯಲ್ಲ, ಆ ಹಣನೇ ನಮ್ಮನ್ನು ಕಾಯುವುದಿಲ್ಲ ಅಂತ ವಿಜಯದಾಸರು ಆ ಟೈಮ್ನಲ್ಲೇ ಹೇಳಿ. ಈಗಿನ ಕಾಲದ ತೆರಿಗೆಗಳ ತೆರಿಗೆಗಳರು, ಬ್ಲ್ಯಾಕ್ ಮನಿ ಇವೆಲ್ಲ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಮನಿ. ಇನ್ನೊಂದು ನೂರು ತಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಹಾಗೆಯೇ ಆಸ್ತಿ ಆಸ್ತಿ ಗಳಿಸ್ಕೊತಾನೆ ಹೋಗೋದು ಬೇರೆ ಬಿಸ್ನೆಸ್ನಿಂದ. ಅದು ಏನಪ್ಪ ಅಂದ್ರೆ ಆ್ಯಸ್ ಪರ್ ರೂಲ್ಸ್ ಪ್ರಕಾರ ಬಿಸ್ನೆಸ್ ಅಲ್ಲ, ಹಾಗೆ ಮಾಡೋದು. ಎದಕ್ಕೆ ಅದು ಏನು ಎದಕ್ಕಷ್ಟು ಗಳಿಸ್ತೀರಿ? ಧನದಾಸೆಯನ್ನು ಮರಿ ಮನುಮಥನ ಬಾಣಕ್ಕೆ ಅಳುಕದಿರು. ಹೆಳವನಕಟ್ಟೆ ಗಿರಿಯಮ್ಮನವರು ಸಾಧ್ವಿ ಹೇಳ್ತಾರೆ. ಮಹಾತಾಯಿ ಅಂದರೆ ಏನಪ್ಪ ಅಂದರೆ ಹೆಚ್ಚು ಅತಿಯಾದ ಆಸೆ, ಹಣದ ಆಸೆ ಇರಬಾರ್ದು. ಮನುಮಥನ ಬಾಣ ಕೆಳಗುದು ಅಂದರೆ ನಮಗೇನಪ್ಪ ಅಂದರೆ ಅದು ಬೇಕು ಇದು ಬೇಕು ಅಂತಕ್ಕಂಥ ಒಂದು ಅರಿಷಡ್ ವರ್ಗಗಳು ದೂರ ಇರಬೇಕು ಅಂತ ಅರ್ಥ. ಕಲ್ಲು ಮಣ್ಣು ಲೋಹ ಬೆಲ್ಲ ಬೇವು ಅಮೃತ ವಿಷ ಎಲ್ಲ ಸ್ವಾದ ಸಮವೆಂದು ಅಲ್ಲಿ ಇಚ್ಛೆ ಮಾಡದವಾಗಿನ್ನ ಮುಕ್ತನಾವನು, ಜೀವನ್ ಮುಕ್ತನಾಗುವನು. ಮುಕ್ತನಾವನು ಅಂದರೆ ಮುಕ್ತಿ ಅಂತಕ್ಕಂಥದ್ದು ಸ್ಥಾನ ಮೇಲೆ ಇದ್ದರೂ ಕೂಡ ಇಂಡಿಕೇಶನ್ ಇಲ್ಲೇ ಇದೆ. ವೈರಾಗ್ಯ ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು, ಯಾವಾಗಲೂ ಆನಂದ ಇರ್ತಕ್ಕಂಥ ವ್ಯಕ್ತಿಗಳು, ಅವ್ರೇನು ಮಾಡ್ತಾರೆ, ಹೆಚ್ಚು ಅಟ್ಯಾಚ್ಮೆಂಟ್ ಇರೋಂಗಿಲ್ಲ. ಕಲ್ಲು ಮಣ್ಣು ಲೋಹ ಬೆಲ್ಲ ಎಲ್ಲ ಸಮ ಅಂತ. ಅದರ ಅರ್ಥ ಏನಂದ್ರೆ ಆ ಬೆಲ್ಲ ಆ ಬೆಲ್ಲ ಅಂಥೇಳಿ ಕಲ್ಲೇ ತಿಂತಾರಂತ ಹಾಗಲ್ಲ. ಅಂದ್ರೆ ಅಷ್ಟು ಅವರ ಮೆಂಟಲ್ ಬ್ಯಾಲೆನ್ಸ್ ಇರ್ತದೆ, ಮೆಂಟಲ್ ಇಂಬ್ಯಾಲೆನ್ಸ್ ಇರೋದಿಲ್ಲ ಅವ್ರಿಗೆ. ಅವರೇ ವೈರಾಗಿಗಳು, ಸ್ಥಿತಪ್ರಜ್ಞರು, ಅವರೇ ಮುಕ್ತರು. ಇಲ್ಲಿ ಇದ್ದರೂ ಕೂಡ, ಜೀವನದಲ್ಲೇ ಇದ್ದರೂ ಕೂಡ, ನಮ್ಮ ಜೊತೆಗೆ ಜೀವನ ಮಾಡ್ತಿದ್ರು ಕೂಡ ಮುಕ್ತರೇ, ಜೀವನ್ ಮುಕ್ತರೇ ಅಂತ ಗುರು ಮುಕ್ತನಾವನೋ ಜೀವನ್ ಮುಕ್ತನಾವನೋ ಅಂತ ಒಂದು ಲಿಸ್ಟೇ ಕೊಡ್ತಾರೆ ಗುರು ಜಗನ್ನಾಥ ದಾಸ. ಅದರಲ್ಲಿ ಈ ರೀತಿ ಹೇಳ್ತಾರೆ. ಪರರ ಸಿರಿಯ ನೋಡಿ ಮನಗದಿ ಕೊರಗಬೇಡಮ್ಮ ಮಗಳೇ, ಶ್ರೀಕೃಷ್ಣ ವಿಸರ ವಿಠಲ. ಯಾರೋ ಒಬ್ಬ ದೊಡ್ಡ ಶ್ರೀಮಂತಿಗೆ ಆಗಿರ್ತಾರೆ, ಅದನ್ನು ಅಯ್ಯೋ ನಾ ಅಯ್ಯೋ ನಂದು ಹಿಂಗಿದೆ, ಅಯ್ಯೋ ಏನು ರೀ ಇದು, ಅವ್ರು ಪಡ್ಕೊಂಬಂದಿರ್ತಾರೆ ಮಾ ಅಥವಾ ಅವ್ರು ಒಳ್ಳೆಯ ರೀತಿಯಿಂದ ಗಳಿಸಿರ್ಬೋದು, ಅವ್ರ ಮುಂದೆ ಬೆಳೆದು ನಾವು ಏನಂದರೆ ಒಳ್ಳೆಯ ರೀತಿಯಿಂದ ಗಳಿಸೋಣ, ನಾವು ಒಂದು ಖ್ಯಾತಿಯನ್ನು ಪಡೆಯೋಣ ಅಂತಕ್ಕಂಥ ಓಕೆ. ಅದಕ್ಕೇನಂತಾರೆ ಅಂದರೆ ಹೆಲ್ದಿ ಕಾಂಪಿಟೇಷನ್ ಅಂತಾರೆ, ಏನೋ ಸಮಥಿಂಗ್ ವರ್ಡ್ಗಳಿದೆಯಲ್ಲ ಹಾಗೆ. ವಿಷಯ ಸುಖವನ್ನೇ ಶಾಶ್ವತ ಎಂದು ನಂಬಿ ಮಾನವ ಜನ್ಮವನ್ನು ಹಾಳು ಮಾಡಿಕೊಳ್ಳುವವರೇ ಹೆಚ್ಚು. ವಿಷಯದ ಸುಳಿಯಲ್ಲಿ ಒಮ್ಮೆ ಸಿಲುಕಿದರೆ ಮುಗೀತು, ಅದರಿಂದ ಪಾರಾಗುವುದೇ ಅಸಾಧ್ಯ. ನೋಡಿ, ಬರೀ ಡಿಮ್ಯಾಂಡು ಡಿಮ್ಯಾಂಡು ಎಷ್ಟು ಬೇಕು, ಅದಕ್ಕೆ ಹಾಸಿಗೆ ಇದ್ದಷ್ಟು ಕಾಲೇಜು. ನಮ್ಮ ಲಿಮಿಟೇಷನ್ ಎಷ್ಟಿದೆ ಅಷ್ಟು ಆರಾಮಿರಬೇಕು, ತೃಪ್ತಿಯಿಂದ ಇರಬೇಕು. ಏನೋ ನಮ್ಮ ಜನ್ಮ ಜನ್ಮಗಳಲ್ಲಿ ಸ್ವಲ್ಪ ಪುಣ್ಯದಿಂದ ಗುರುಗಳಲ್ಲಿ ಮನಸ್ಸು ಬಂದರೆ ಪಾರಾಗುವ ದಾರಿ ಕಾಣ್ತದೆ ನೋಡ್ರಿ. ಆದ್ದರಿಂದ ಆ ವಿಷಯದಿಂದ ಪಾರಾಗಬೇಕಂದ್ರೆ ಗುರುಗಳನ್ನು ನಾವು ಮರೆಯಬೇಕು. ಗುರುಗಳೇ ನನಗೆ ಒಳ್ಳೆಯ ಬುದ್ಧಿ ಕೊಡ್ರಿ. ಗುರುರಾಯರನ್ನು ಬೇಡಿಕೊಂಡು ಅವರ ಅನುಗ್ರಹ ಸಂಪಾದಿಸಿದರೆ ಅವರೇ ದಾರಿಯನ್ನು ತೋರ್ತಾರೆ. ಗುರುಗಳನ್ನು ನಂಬಬೇಕು. ನಮ್ಮಂಥ ಪಾಮರರನ್ನು ಉದ್ಧರಿಸಲೆಂದೇ ಕರುಣಾಮೂರ್ತಿಯಾದ ಗುರುರಾಯರಿದ್ದಾರೆ. ಅವರಲ್ಲಿ ನಾವು ಶರಣು ಹೋಗಬೇಕಷ್ಟೇ. ಗುರುಗಳನ್ನು ಭಜಿಸಿದ ನರರೇ ಪಾಪಿಗಳಂತ ದಾಸರು ಹೇಳಿದ್ದಾರೆ. ಇದರಲ್ಲಿ ಇದೇ ಪದ್ಯದಲ್ಲಿ ವಿಷಯದ ವಿಷದಿನ್ ಉಸಿರಿಡುತ್ತಲೇ ಬಲು ದೆಸೆಗೆಡುತಿಹ ಮನದಲ್ಲಿ ಹೊಸ ಜ್ಯೋತಿಯ ಕರ ಮೆರೆಯಲು ಮೆರೆವರು ವರಮಂತ್ರಾಲಯದಲ್ಲಿ. ಅಂದರೆ ಏನಪ್ಪ ಅಂದರೆ ಹೆಚ್ಚು ನಮಗೆ ಅನ್ನೆಸರಲ್ಲಿ ಯಾಕೆ ಹೆಚ್ಚು ಆಸೆ ಬೇಕು, ಬೇಡ. ನಮ್ಮ ಜೀವನಕ್ಕೆ ಎಷ್ಟು ಬೇಕಂತಕ್ಕಂಥ ವಿಚಾರಗಳನ್ನ ಮಾಡಿಕೊಂಡು ನಾವು ಹೋಗಬೇಕು. ಹಂಗಾದ್ರೆ ಏನಾಗ್ತಂದರೆ ರಾಯರು ನಮ್ಮನ್ನು ಅನುಗ್ರಹ ಮಾಡ್ತಾರೆ. ಅಥವಾ ನಮಗೇನೋ ಮನಸ್ಸಿನ ದುಗುಡಗಳಿದ್ದರೆ, ಗುರುಗಳೇ ನನಗೆ ಮನಸ್ಸಿನ ದುಗುಡ ಭಾಳ ಇದೆ, ನಿಮ್ಮನ್ನೇ ಶರಣ ಹೋಗಿದ್ದೇನೆ, ನನ್ನ ಮನಸ್ಸಿನ ದುಗುಡವನ್ನು ಹೊಡೆದು ಹಾಕ್ರಿ, ಆಮೇಲೆ ನನಗೆ ಜ್ಞಾನ ಭಕ್ತಿ ವರವನ್ನು ಕರುಣಿಸ್ರಿ ಅಂತ ಬೇಡ್ಕೊಂಡ್ರೆ ರಾಯರು ಅನುಗ್ರಹ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳಿ ಮತ್ತೆ ಇದನ್ನು ನಾವು ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ. ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ.